ಅಗ್ರ ಪೂಜೆಯು ನಿನಗಿದೆಯಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ. ಅಗ್ರ ಪೂಜೆಯು ನಿನಗಿದೆಯಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ. ಶಿವಪಾರ್ವತಿಯರ ಪುತ್ರ ನಿನಪ್ಪ, ವಂದಿಪೆವು ನಾವು ಗಣಪತಿ ಬಾಪ್ಪ. ಶಿವಪಾರ್ವತಿಯರ ಪುತ್ರ ನಿನಪ್ಪ, ವಂದಿಪೆವು ನಾವು ಗಣಪತಿ ಬಾಪ್ಪ. ವಂದಿಪೆವು ನಾವು ಗಣಪತಿ ಬಾಪ್ಪ, ವಂದಿಪೆವು ನಾವು ಗಣಪತಿ ಬಾಪ್ಪ. ಅಗ್ರ ಪೂಜೆಯು ನಿನಗಿದೆಯಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ. ಗಣನಾಯಕನೇ ಏಕದಂತನೇ ಕರ್ಣಕುಂಡಲಧಾರನೇ, ಗಣನಾಯಕನೇ ಏಕದಂತನೇ ಕರ್ಣಕುಂಡಲಧಾರನೇ, ಮೂಷಿಕ ವಾಹನ ಮೋದಕ ಪ್ರಿಯನೇ ವಂದಿಪೆವು ನಾವು ವಿನಾಯಕನೇ. ಮೂಷಿಕ ವಾಹನ ಮೋದಕ ಪ್ರಿಯನೇ ವಂದಿಪೆವು ನಾವು ವಿನಾಯಕನೇ, ವಂದಿಪೆವು ನಾವು ವಿನಾಯಕನೇ. ಅಗ್ರ ಪೂಜೆಯು ನಿನಗಿದೆಯಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ. ಭವರೋಗ ಹರನೇ ವಿಘ್ನ ವಿನಾಶಕ, ಬೇಡಿದ ವರಗಳ ಕೊಡುವ ಐಶ್ವರ್ಯದಾಯಕ. ಭವರೋಗ ಹರನೇ ವಿಘ್ನ ವಿನಾಶಕ, ಬೇಡಿದ ವರಗಳ ಕೊಡುವ ಐಶ್ವರ್ಯದಾಯಕ. ದೇವಾದಿ ದೇವರುಗಳಿಗೆ ನೀ ಅಗ್ರನಾಯಕ, ವಂದಿಪೆವು ನಾವು ಹೇ ಗಣನಾಯಕ. ದೇವಾದಿ ದೇವರುಗಳಿಗೆ ನೀ ಅಗ್ರನಾಯಕ, ವಂದಿಪೆವು ನಾವು ಹೇ ಗಣನಾಯಕ. ಇಂದು ವಂದಿಪೆವು ಗಜಮುಖ ಗಣಪ, ವಂದಿಪೆವು ನಾವು ಹೇ ಗಣನಾಯಕ. ಇಂದು ವಂದಿಪೆವು ಗಜಮುಖ ಗಣಪ. ಅಗ್ರ ಪೂಜೆಯು ನಿನಗಿದೆಯಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ. ಶಿವಪಾರ್ವತಿಯರ ಪುತ್ರ ನಿನಪ್ಪ, ವಂದಿಪೆವು ನಾವು ಗಣಪತಿ ಬಾಪ್ಪ. ಶಿವಪಾರ್ವತಿಯರ ಪುತ್ರ ನಿನಪ್ಪ, ವಂದಿಪೆವು ನಾವು ಗಣಪತಿ ಬಪ್ಪ. ವಂದಿಪೆವು ನಾವು ಗಣಪತಿ ಬಾಪ್ಪ, ವಂದಿಪೆವು ನಾವು ಗಣಪತಿ ಬಾಪ್ಪ. ಅಗ್ರ ಪೂಜೆಯು ನಿನಗಿದೆಯಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ, ಸಿದ್ಧಿ ಬುದ್ಧಿಗೆ ಒಡೆಯ ನಿನಪ್ಪ.